ನಮಸ್ಕಾರ ವೀಕ್ಷಕರೇ, ಕೆಲವಷ್ಟು ವಿಡಿಯೋಗಳನ್ನ ನನಗೆ ತುಂಬ ಜನ ಶೇರ್ ಮಾಡ್ತಾ ಇದ್ದಾರೆ. ತುಂಬ ಒಳ್ಳೆಯ ವಿಷಯಗಳು, ಅದನ್ನು ಜನಕ್ಕೆ ತಿಳಿಸಿ ಸರ್. ಈ ರೀತಿನೇ ಹೋದ್ರೆ ಮುಂದೆ ಒಂದಲ್ಲ ಒಂದಿನ ಪ್ರಾಬ್ಲಮ್ಗಳನ್ನ ನಾವು ಫೇಸ್ ಮಾಡಬೇಕಾಗತ್ತೆ. ಇದು ಜನಕ್ಕೆ ಅರ್ಥ ಆಗ್ತಾ ಇಲ್ಲ. ತಿಳ್ಕೊಳ್ಳೋರು ಒಬ್ರು ಇಬ್ರು ತಿಳ್ಕೊಳ್ಳಿ, ತೊಂದರೆ ಇಲ್ಲ. ಇಷ್ಟ ಆದರೆ ನೋಡಿ, ಇಷ್ಟ ಆಗಿಲ್ಲ ಅಂದರೆ ನೋಡಲೇಬೇಡಿ ಅಂತ ನಾನು ಹೇಳೋದು. ಏಕೆಂದರೆ ಎಲ್ಲ ವಿಷಯ ಎಲ್ಲರಿಗೂ ಇಷ್ಟ ಆಗಲೇಬೇಕು ಅಂತ ಇಲ್ಲ. ನಾನು ತೋರಿಸೋ ವಿಡಿಯೋಗಳಲ್ಲಿ ಕೆಲವಷ್ಟು ನಿಮ್ಮ ಲೈಫ್ ಮೇಲೂ ಪ್ರಭಾವ ಬೀರುತ್ತೆ, ಇನ್ನು ಫ್ಯೂಚರ್ ಮೇಲೂ ಪ್ರಭಾವ ಬೀರುತ್ತೆ. ಅಂಥದ್ದನ್ನು ಮಾತ್ರ ನಾನು ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ನನಗೆ ಯಾವುದೇ ವಿಡಿಯೋ ಬಂದರೂ ಅದರಲ್ಲಿರುವಂಥ ಕೆಲವೊಂದನ್ನ ಮಾತ್ರ ನಾನು ಸೆಲೆಕ್ಟ್ ಮಾಡಿ ನಿಮಗೆ ತಿಳಿಸ್ತಾ ಇರ್ತೀನಿ. ಇಷ್ಟ ಆಗೋರು ನೋಡ್ಬೋದು, ಇಷ್ಟ ಆಗದೆ ಇರೋರು ಬಿಡ್ಬೋದು. ಇವತ್ತಿನ ವಿಡಿಯೋಗಳು ಕಂಟಿನ್ಯೂ ಮಾಡ್ತಾ ಹೋಗೋಣ. ಈ ಲೇಡಿ ಹೈವೇನಲ್ಲಿ, ರಸ್ತೆನಲ್ಲಿ ಒಂದು ಟ್ರೋಲ್ಸ್ ಮಾಡೋದಕ್ಕೆ ಇಲ್ಲ ರೀಲ್ಸ್ ಮಾಡೋದಕ್ಕೆ ಏನು ಮಾಡ್ತಾ ಇದ್ದಾಳೆ, ಈ ರೀತಿ ವಿಡಿಯೋ ಮಾಡ್ತಾ ಇದ್ದಾಳೆ. ಯಾವ ಲೆವೆಲ್ಗೆ ಜನ ಇಳಿದೋಗ್ತಾ ಇದ್ದಾರೆ ಅಂದರೆ ನಮ್ಮ ಸುತ್ತಮುತ್ತ ನೂರೆಂಟು ಪ್ರಾಬ್ಲಮ್ಗಳಾಗ್ತಾ ಇದ್ದಾವೆ. ಆ ಪ್ರಾಬ್ಲಮ್ಗಳ ಬಗ್ಗೆ ಯಾರು ಡಿಸ್ಕಸ್ ಮಾಡ್ತಾ ಇಲ್ಲ. ಇಲ್ಲೆಲ್ಲರಿಗೂ ಚಿಂತೆ ಏನು ಅಂದರೆ ಅವರು ರೀಲ್ಸ್ ಮಾಡೋ ಚಿಂತೆ. ಈ ರೀತಿ ರೀಲ್ಸ್ ಹುಸ್ನಲ್ಲಿ ರೋಡ್ಗಳನ್ನ ಬ್ಲಾಕ್ ಮಾಡ್ತಾ ಇದ್ದಾರೆ. ಇನ್ನು ಬೇರೆ ಬೇರೆ ಇನ್ಸಿಡೆಂಟ್ಗಳು ಕ್ರಿಯೇಟ್ ಆಗ್ತಾ ಇದೆ. ಮಕ್ಕಳು, ಫ್ಯಾಮಿಲಿ ಇದನ್ನೆಲ್ಲ ಮರೀತಾ ಇದ್ದಾರೆ. ರೀಲ್ಸ್ ಮಾಡಿ ದುಡ್ಡು ಮಾಡಬೇಕು ಅನ್ನೋ ಒಂದು ದಾರಿನಲ್ಲಿ ಹೋಗ್ತಾ ಇದ್ದಾರೆ. ದುಡ್ಡು ಮಾಡೋದು ತಪ್ಪಲ್ಲ, ಆದರೆ ಬೇರೆಯವ್ರಿಗೆ ತೊಂದರೆ ಕೊಟ್ಟು ದುಡ್ಡು ಮಾಡ್ತಾ ಇದ್ದಾರೆ. ನಾವು ಅದನ್ನ ನೋಡಿ ಎಂಜಾಯ್ ಮಾಡ್ತಾ ಇದ್ದೀವಿ. ಆದ್ರೆ ನಾವು ನಮ್ಮ ಪ್ರಾಬ್ಲಮ್ಗಳನ್ನ ಮರಿತಾ ಇದ್ದೀವಿ. ನಮ್ಮ ಸುತ್ತಮುತ್ತ ನೂರೆಂಟು ಪ್ರಾಬ್ಲಮ್ಗಳಿದ್ದಾವೆ. ಅಂಥ ಪ್ರಾಬ್ಲಮ್ಗಳ ಬಗ್ಗೆ ನಾವು ಗಮನ ಕೊಡ್ತಾ ಇಲ್ಲ. ನಾನು ಮೊನ್ನೆ ಯು ಐ ಇ ಫಿಲಮ್ ಬಗ್ಗೆ ನಿಮಗೆ ತಿಳಿಸಿದ್ದೆ. ಯು ಐ ಇ ಫಿಲಮಲ್ಲಿ ಒಂದು ಸೀನ್ ತೋರಿಸ್ತಾರೆ. ಆ ಮನುಷ್ಯನ ಡೈವರ್ಟ್ ಮಾಡಬೇಕು ಅಂದರೆ ಯಾವುದಾದ್ರೂ ವಿಷಯದಲ್ಲಿ ಈ ರೀತಿ ಕೆಲವೊಂದು ಕಾರ್ಯಕ್ರಮಗಳು ಉಟ್ಕೊಂಡ್ಬಿಡ್ತವೆ. ಆ ಕಾರ್ಯಕ್ರಮಗಳಿಂದ ಮನುಷ್ಯ ಡೈವರ್ಟ್ ಆಗಿ ಹೋಗ್ತಾನೆ, ಮೇನ್ ಪ್ರಾಬ್ಲಮ್ಗಳ ಕಡೆ ಫೋಕಸ್ ಮಾಡೋದಿಲ್ಲ ಅನ್ನೋದು ಯು ಐ ಇ ಫಿಲಮ್ ಅಲ್ಲಿ ತೋರಿಸಿದ್ರು. ಅಂಥದ್ದೇ ಇಲ್ಲೂ ಆಗ್ತಾ ಇರೋದು. ಎಲ್ಲ ರೀಲ್ಸು, ಟ್ರೋಲ್ಸು ಇದರಲ್ಲಿ ಬ್ಯುಸಿ ಆಗಿದ್ದೀವಿ. ಇದರಿಂದ ನಮ್ಮ ಸುತ್ತಮುತ್ತ ಬೇಜಾನ್ ಅಂದ್ರೆ ಮೇಜರ್ ಆಗಿ ಟ್ಯಾಕ್ಸ್ಗಳು ಹೊರೆ ಅನ್ನೋದು ಬೀಳ್ತಾ ಇದೆ. ಕೆಲವೊಬ್ರು ಕಮೆಂಟ್ಗಳ ಮಾಡ್ತಾ ಇರ್ತಾರೆ, ಕೆಲವೊಬ್ರು ಅವುಗಳ ಬಗ್ಗೆ ರೀಲ್ಸ್ ಹಾಕ್ತಾ ಇರ್ತಾರೆ, ಟ್ರೋಲ್ಸ್ ಮಾಡ್ತಾ ಇರ್ತಾರೆ. ಇಲ್ಲ ಟ್ಯಾಕ್ಸ್ ದುನಿಯಾ ಆಗೋಗಿದೆ. ಬಟ್ ಎಲ್ಲಿ ಹೋರಾಟ ಆಗ್ತಾ ಇದೆ? ಮೊದಲು ಯಾವುದೇ ಒಂದು ಪ್ರಾಬ್ಲಮ್ ಅಂದ್ರೂ ಹೋರಾಟ, ನಮ್ಗಿದು ಬೇಡ ಅಂತ ನಿಂತ್ಕೊಂಡ್ಬಿಡೋರು. ಈಗ ಹೋರಾಟನೂ ಇಲ್ಲ, ಏನೂ ಇಲ್ಲ. ಎಲ್ಲ ಮೊಬೈಲ್ ಅಲ್ಲಿ ಒಂದ್ಸಲ ಶೇರ್ ಮಾಡ್ದ ಮುಗಿದೋಯ್ತು, ಅಲ್ಲಿಗೆ ಎಂಡ್ ಆಗಿ ಹೋಗ್ತದೆ. ಮೊಬೈಲಿಂದ ಮೊಬೈಲ್ಗೆ ವಿಷಯಗಳನ್ನ ಶೇರ್ ಮಾಡ್ತಾರೆ, ಅಲ್ಲಿಗೆ ನಿಂತೋಯ್ತು. ಮುಂದಕ್ಕೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ ಅನ್ನೋ ಪರಿಸ್ಥಿತಿ ಜನಕ್ಕೆ ಬರ್ತಾ ಇದೆ. ಇದು ಫ್ಯೂಚರ್ನ ಹಾಳು ಮಾಡುತ್ತೆ ಅನ್ನೋದನ್ನ ಮಾತ್ರ ಜನ ಅರ್ಥ ಮಾಡ್ಕೊಳ್ತಾ ಇಲ್ಲ. ಹೋಗ್ಲಿ ಬಿಡಿ ಅಂತ ಕೇಳಿದ್ರೆ ನಾನೊಬ್ಬ ಹೇಳಿ ಏನು ಮಾಡೋದಕ್ಕಾಗೋದಿಲ್ಲ. ಒಬ್ಬೊಬ್ರಿಗೆ ಇಷ್ಟ ಆಗೋದಿಲ್ಲ, ಅವ್ರವ್ರ ಇಷ್ಟ. ಮೊಬೈಲ್ ನೋಡ್ತೀರಾ, ಎಂಜಾಯ್ ಮಾಡ್ತೀರೋ, ಆದ್ರೆ ಫ್ಯೂಚರ್ನ ನಾವೇ ಹಾಳು ಮಾಡ್ತಾ ಇದ್ದೀವಿ. ಮೊಬೈಲಲ್ಲಿ ಜಸ್ಟ್ ಆ ವಿಷಯಗಳನ್ನ ಶೇರ್ ಮಾಡ್ತೀವಿ. ಅಯ್ಯೋ ಟ್ಯಾಕ್ಸ್ ಜಾಸ್ತಿ ಮಾಡಿದ್ರು ನಾವ್ ಹೆಂಗ್ ಬದುಕೋದು ಅಂತ ಮೊಬೈಲಲ್ಲಿ ಶೇರ್ ಮಾಡ್ತೀವಿ. ಮುಂದಕ್ಕೆ ಎಲ್ಲೂ ಕೂಡ ಹೋಗೋದಿಲ್ಲ, ಆ ವಿಷಯ ಅಲ್ಲೇ ನಿಂತೋಗುತ್ತೆ. ಅಷ್ಟೇ ಆಗ್ತಾ ಇರೋದಿಲ್ಲಿ. ಎಲ್ಲ ಮೊಬೈಲ್ ದುನಿಯಾದಲ್ಲಿ ಬದುಕ್ತಾ ಇದ್ದೀವಿ. ವಾಟ್ಸಪ್ ದುನಿಯಾ, ಇನ್ಸ್ಟಾಗ್ರಾಮ್ ದುನಿಯಾ, ಫೇಸ್ಬುಕ್ ದುನಿಯಾ, ಯೂಟ್ಯೂಬ್ ದುನಿಯಾ, ಇಷ್ಟರಲ್ಲೇ ಲೈಫು ಅನ್ನೋದು ಮುಗ್ದೋಗ್ತಾ ಇದೆ. ಇದರಿಂದ ಆಚೆ ಬರ್ತಾ ಇಲ್ಲ. ಮೊದಲು ಜನ ಏನೇ ಪ್ರಾಬ್ಲಮ್ ಆದ್ರೂ ಹೋರಾಟ ಮಾಡೋಣ, ನಮಗ್ ಬೇಕಾಗಿರೋ ನ್ಯಾಯ ಪಡ್ಕೊಳ್ಳೋಣ, ಈಗ ಟ್ಯಾಕ್ಸ್ ಎಲ್ಲ ರೈಸ್ ಆಗ್ತಾ ಇದೆ, ಈ ಟ್ಯಾಕ್ಸ್ ವಿರುದ್ಧ ಹೋರಾಟ ಮಾಡೋಣ ಅಂತ ರೋಡ್ಗಿಳಿಯೋರು ಟ್ಯಾಕ್ಸ್ ಅನ್ನೋದನ್ನ ಆಟೋಮೆಟಿಕಲಿ ಗೌರ್ಮೆಂಟು ಚೇಂಜ್ ಮಾಡ್ತಾ ಇತ್ತು, ಪಾಲಿಸಿಗಳು ಬದಲಾಗ್ತಾ ಇದ್ವು. ಈಗೇನಾಗಿದೆ, ಎಲ್ಲ ಮೊಬೈಲಲ್ಲಿ ವಿಷಯಗಳನ್ನ ಶೇರ್ ಮಾಡ್ತಾರೆ, ಅಲ್ಲಿಗೆ ವಿಷಯ ನಿಂತೋಗುತ್ತೆ. ಮುಂದಕ್ಕೆ ಈ ವಿಷಯ ಕಂಟಿನ್ಯೂನೇ ಆಗ್ತಾ ಇಲ್ಲ. ಇದರಿಂದ ಯಾರಿಗ್ ಲಾಸು? ಎಲ್ಲರಿಗೂ ಲಾಸು. ಆ ಲಾಸನ್ನ ಎದುರಿಸೋದಕ್ಕೆ ರೆಡಿಯಾಗಿ ಅಷ್ಟೇ. ಇಲ್ಲ ಇವತ್ತಿಂದನಾದ್ರೂ ಮುಂದೆ ನಮ್ಗಾಗ್ತಾ ಇರೋ ತೊಂದರೆಗಳ ವಿರುದ್ಧ ಹೋರಾಟ ಮಾಡ್ತೀವಿ ಅಂತ ಸಿದ್ಧ ಆಗಿ. ಇಲ್ಲ ಅಂದ್ರೆ ಯು ಐ ಫಿಲಮ್ ಅಲ್ಲಿ ತೋರಿಸಿದ್ರಲ್ಲ, ಕೊನೆಗೆ ಬೀದಿನಲ್ಲಿ ಯಾವ ರೀತಿ ಬಿದ್ದು ಒದ್ದಾಡ್ತಾರೆ ಅಂತ ಒಂದ್ಸಲ ಫಿಲಮ್ ನೋಡಿರೋರ್ಗೆ ಅರ್ಥ ಆಗುತ್ತೆ. ಬಡತನ ಯಾವ ತರ ಕಾಡುತ್ತೆ, ಅನ್ನಕ್ಕೋಸ್ಕರ ಯಾವ ತರ ಬದುಕ್ತಾರೆ, ಜನ ಯಾವ್ದ್ರ ಹಿಂದೆ ಹೋಗಿರ್ತಾರೆ. ಕೊನೆಗೆ ಜನರ ಕೈಯಲ್ಲಿ ಉಳ್ಕೊಳ್ಳೋದು ಒಂದೇ ಮೊಬೈಲು, ದರಿದ್ರ, ಜಾತಿ, ಇಂಥದ್ದು ಮಾತ್ರ ಒಂದ್ ಮೂರ್ ನಾಲ್ಕನ್ನ ಉಳಿಸಿರ್ತಾರೆ. ಎಲ್ಲರೂ ಕೂಡ ದೊಡ್ಡ ದೊಡ್ಡವರು ರಾಜಕಾರಣಿಗಳು. ಇದನ್ನ ಎದುರಿಸೋದಕ್ಕೆ ಸಿದ್ಧರಾಗಿ ಅಷ್ಟೇ ಎಲ್ಲರಿಗೂ ಅರ್ಥ ಆಗ್ಬೇಕಾಗಿರೋದು. ಇನ್ನ ಅರ್ಥ ಆಗ್ಲಿಲ್ಲ ಅಂದ್ರೆ ಏನು ಮಾಡೋದಕ್ಕಾಗೋದಿಲ್ಲ. ಯು ಐ ಫಿಲಮ್ ಅಲ್ಲಿ ತೋರಿಸ್ದಾಗೆ ನಿಜ ಆಗ್ತಾ ಹೋಗುತ್ತೆ ಲೈಫು. ನವಿಲು ನಮ್ಮ ರಾಷ್ಟ್ರೀಯ ಪಕ್ಷಿ, ಬೆಂಕಿ ಉಗುಳ್ತಾ ಇರುವಂತ ನವಿಲು. ಈ ವಿಡಿಯೋ ನೋಡಿ ನನಗೆ ಶಾಕ್ ಆಗೋಯ್ತು, ಈ ತರನು ಪಕ್ಷಿಗಳಲ್ಲಿ ಬದಲಾವಣೆ ಆಗ್ತಾ ಇದೆಯಾ ಅಂತ. ಹೌದು, ಪ್ರಪಂಚದಲ್ಲಿ ತುಂಬಾ ಬದಲಾವಣೆ ಆಗ್ತಾ ಇದೆ. ಮೊನ್ನೆ ಕೂಡ ಯಾವ್ದೋ ಒಂದು ವಿಡಿಯೋ ನೋಡ್ತಾ ಇದ್ದೆ, ಕೋಳಿ ಅದೇನೇನೋ ತಿನ್ಬಿಟ್ಟಿದೆ, ತಿಂದಾದ್ಮೇಲೆ ಅದ್ರ ಬಾಯಿಂದ ಬೆಂಕಿ ಬರ್ತಾನೆ ಇದೆ. ನೀರ್ ಜೊತೆ ರಿಯಾಕ್ಟ್ ಆದಾಗ ಕೆಲವೊಂದು ಕೆಮಿಕಲ್ಸ್ಗಳು ಬೆಂಕಿ ಅನ್ನೋದನ್ನ ಪ್ರೊಡ್ಯೂಸ್ ಮಾಡುತ್ತೆ. ಅದೇ ರೀತಿ ಇಲ್ಲೂ ಆಗ್ತಾ ಇರ್ಬೋದು ಅಂತ ನನಗನ್ಸುತ್ತೆ. ಯಾಕೆಂದ್ರೆ ಈ ತರ ಚಾನ್ಸಸ್ ತುಂಬಾ ಕಡಿಮೆ. ಪ್ರಾಣಿ ದೇಹದಿಂದ ಬೆಂಕಿ ಅನ್ನೋದು ಆಚೆ ಬರಬೇಕು ಅಂದ್ರೆ ಕೆಲವೊಂದು ಕೆಮಿಕಲ್ಸ್ನ ಅದು ತಿಂದಾಗ ಅದು ರಿಯಾಕ್ಟ್ ಆಗಿ ಈ ರೀತಿ ಬೆಂಕಿ ಅನ್ನೋದು ಬರುತ್ತೆ. ಅದು ನನಗೆ ಗೊತ್ತಿರೋ ವಿಷಯ. ಅದನ್ನು ಬಿಟ್ಟು ನ್ಯಾಚುರಲ್ ಆಗಿ ಈ ರೀತಿ ಬೆಂಕಿ ಉಗುಳು ಪಕ್ಷಿಗಳು ಹುಡ್ತಾ ಇದಾವೋ ಏನೋ ಗೊತ್ತಿಲ್ಲದೆ ಇರೋದು. ವಿಸ್ಮಯಗಳು ನಮ್ಮ ಸುತ್ತಮುತ್ತ ತುಂಬಾ ನಡೀತಾ ಇದೆ ಅಂತಾರಲ್ಲ, ಅಂಥದ್ರಲ್ಲಿ ಇದು ಕೂಡ ಒಂದಾಗಿರೋ ಚಾನ್ಸಸ್ ಇದೆ. ನಮ್ಮ ಜನ REELS ಗೋಸ್ಕರ ಯಾವ ಮಟ್ಟಕ್ಕೆ ಇಳಿದ್ಬಿಟ್ಟಿದ್ದಾರೆ ಅಂದ್ರೆ, ಇದನ್ನ ನೋಡಿ ಮನುಷ್ಯ ಸಗಣಿ ತಿನ್ನೋ ಲೆವೆಲ್ಗೆ ರೀಲ್ಸ್ ಮಾಡ್ತಾ ಇದ್ದಾನೆ. ಯಾಕೆ ಅಂದ್ರೆ ಈ ರೀಲು ಸುಮಾರು ಫೈವ್ ಮಿಲಿಯನ್ಸ್ ರೀಚ್ ಆಗಿದೆ. ಆ ಫೈವ್ ಮಿಲಿಯನ್ಸ್ ಇಂದ ಅವನಿಗೆ ಬಂದಿರೋ ಹಣ ಮೂವತ್ತು ಸಾವಿರ ರೂಪಾಯಿ ಹತ್ತತ್ರ ಬಂದಿರಬಹುದು. ಒಂದು ವಿಡಿಯೋ ಈ ತರ ಮಾಡಿದ್ರಿಂದ ಅವನಿಗೆ ಮೂವತ್ತು ಸಾವಿರ ಬರುತ್ತೆ ಅಂದ್ರೆ ಜನ ಏನ್ ಮಾಡ್ತಾ ಇದ್ದಾರೆ? ಎಲ್ಲಾ ಕೆಲಸ ಬಿಡ್ತಾರೆ, ದುಡಿಯೋದನ್ನ ಬಿಡ್ತಾರೆ, ಜನ ರೀಲ್ಸ್ ಮಾಡೋದ್ರಲ್ಲಿ ಬ್ಯುಸಿ ಆಗ್ತಾ ಇದ್ದಾರೆ. ಈ ತರದ್ದೇ ಮುಂದುವರಿತಾ ಹೋದ್ರೆ ಮುಂದೆ ತಿನ್ನೋದಕ್ಕೆ ಆಹಾರ ಸಿಗೋದಿಲ್ಲ, ಜ್ಞಾಪಕ ಇಟ್ಕೊಳ್ಳಿ. ಇನ್ನೊಂದು ವಿಡಿಯೋ ನಾನ್ ತೋರಿಸ್ತಾ ಇದೀನಿ ನೋಡಿ, ಏನಂದ್ರೆ ಜನ ಕೆಲಸ ಬಿಟ್ಟು ಕಾರ್ಯ ಬಿಟ್ಟು ಎಲ್ಲ ರೀಲ್ಸ್ ಮಾಡೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ. ಯೂಟ್ಯೂಬ್ ಅಲ್ಲಿ ನಾನ್ ತೋರಿಸ್ತಾ ಇರೋದು ರೈತರ ಮಗಳು ಅಂತ ಒಂದು ಚಾನಲ್ ಇದೆ ಬಿಡಿ. ಅವರು ರೈತನ ಲೈಫ್ ತೋರಿಸ್ತಾರೆ ಅಂತ ನಾನು ಅನ್ಕೊಂಡಿದ್ದೆ. ನನಗೂ ಯಾರೋ ಒಬ್ರು ಕಳ್ಸಿದ್ರು, ನೋಡಿ ಸರ್, ಮೊದಲು ರೈತರಾಗಿದ್ದವರು ರೈತನ ಕೆಲಸ ಬಿಟ್ರು, ಇವತ್ತು ಬರೀ ರೀಲ್ಸ್ ಮಾಡೋದ್ರಲ್ಲಿ ವಿಡಿಯೋ ಮಾಡೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ. ಮುಂದೆ ಇದೇ ರೀತಿ ಹೋದ್ರೆ ಜನಕ್ಕೆ ಆಹಾರ ಎಲ್ಲಿಂದ ಸಿಗುತ್ತೆ ಅಂತ ಪ್ರಶ್ನೆ ಕೇಳಿದ್ರು. ಹೌದು, ಇವರು ಈ ವಿಡಿಯೋ ಅಂತ ಅಲ್ಲ, ಈ ತರ ನಾರ್ತ್ ಕರ್ನಾಟಕದಲ್ಲಿ ಸುಮಾರು ಈ ಒಂದು ನಾಲ್ಕೈದು ವರ್ಷದಲ್ಲಿ ಕ್ರಿಯೇಟ್ ಆಗಿರುವ ಚಾನಲ್ ಒಂದು ಮುಕ್ಕಾಲು ಲಕ್ಷ ಚಾನಲ್ಗಳು ಕ್ರಿಯೇಟ್ ಆಗಿದೆ. ಇವ್ರು ಏನ್ ಮಾಡ್ತಾ ಇದ್ದಾರೆ, ಮೊದಲು ಆಹಾರ ಅದು ಇದು ಬೆಳೀತಾ ಇದ್ರು, ಜನಕ್ಕೆ ಸಿಗ್ತಾ ಇತ್ತು. ಈಗ ಆಹಾರದ ಬೆಲೆ, ಈರುಳ್ಳಿ ಬೆಲೆ ಅದು ಇದು ಎಲ್ಲ ರೈಸ್ ಆಗ್ತಾ ಇದೆ. ಕಾರಣ ಅಲ್ಲಿ ಬೆಳೆಯೋರಿಲ್ಲ, ಎಲ್ಲ ಕೂಡ ವಿಡಿಯೋ ಮಾಡೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ. ಈ ಲೇಡಿ ಒಬ್ರು ಅಂತ ಅಲ್ಲ, ಈ ತರದವ್ರು ಎಷ್ಟೆಷ್ಟೋ ಜನ ಇದ್ದಾರೆ. ಈ ಚಾನಲ್ ನಾನು ಸಿಂಪಲ್ ಆಗಿ ತೋರಿಸ್ತಾ ಇದ್ದೀನಿ. ಅವರು ರೈತರಾಗಿದ್ದವರು ಅವರ ಕೆಲಸ ಬಿಟ್ಟು ಯೂಟ್ಯೂಬ್ ವಿಡಿಯೋ ಮಾಡೋದಕ್ಕೆ ಶುರು ಮಾಡಿದ್ರಂತೆ. ಈಗ ಎರಡು ವರ್ಷದಲ್ಲೇ ಸುಮಾರು ದುಡ್ಡು ದುಡಿದು ಇರೋ ಬರೋ ಸಾಲ ಎಲ್ಲ ತೀರಿಸ್ಕೊಂಡಿದಾರಂತೆ. ಲಕ್ಷಾಂತರ ರೂಪಾಯಿ ಸಾಲ ಇತ್ತಂತೆ, ತೀರಿಸ್ಕೊಂಡಿದ್ದಾರೆ, ಮನೆ ಕಟ್ಕೊಂಡಿದ್ದಾರೆ. ಇದನ್ನ ನೋಡಿದಂತ ಎಷ್ಟೋ ಜನ ಯೂಟ್ಯೂಬ್ ವಿಡಿಯೋ ಮಾಡೋದಕ್ಕೆ ಇಳಿದ್ಬಿಟ್ಟಿದ್ದಾರೆ. ನಿಜವಾಗ್ಲೂ ಎಲ್ಲರಿಗೂ ಆ ತರ ದುಡ್ಡು ಬರೋದಿಲ್ಲ. ಇದನ್ನ ಇಲ್ಲಿ ಏನಂದ್ರೆ, ನಾನೇ ವಿಡಿಯೋಗಳು ಮಾಡಾಕ್ತಾ ಇರ್ತೀನಲ್ಲ, ನನ್ನ ವಿಡಿಯೋಗಳನ್ನೇ ಎಷ್ಟೆಷ್ಟೋ ಕಷ್ಟಪಟ್ಟು ಮಾಡಾಕ್ತೀವಿ ನಾವು, ವಿಷಯಗಳನ್ನ ಸಂಗ್ರಹ ಮಾಡಿ. ಜನ ನೋಡಲ್ಲ, ಐದು ಸಾವಿರ ಜನ, ಒಂದ್ ಸಾವಿರ ಜನ, ಎರಡ್ ಸಾವಿರ ಜನ ನೋಡ್ತಾರೆ. ಆದ್ರೆ ಈ ನಾರ್ತ್ ಕರ್ನಾಟಕ ಅದು ವಿಡಿಯೋಗಳು ನಾನು ನೋಡ್ತಾ ಇದೀನಲ್ಲ, ಇಲ್ಲಿ ಎಲ್ಲ video two ten K, two hundred K, one seventy K ಈ ತರನೇ ಇದಾವೆ. ಅವ್ರಿಗೇನಂದ್ರೆ ಇದರಿಂದ ಟೂ ತರ್ಟಿ ತ್ರೀ ಕೆ ನಾಲ್ಕು ತಿಂಗಳಲ್ಲಿ ನಮ್ದು ಯಾವುದೇ video two thirty three K ಓಡಲ್ಲ. ಇದ್ರಲ್ಲಿ ಅಸೂಯೆ ಅಂತ ಅಲ್ಲ, ನಾನು ಹೇಳ್ತಾ ಇರೋ ವಿಷಯ ಅರ್ಥ ಮಾಡ್ಕೊಳ್ಳಿ, ವಿಷಯ ಇಂಪಾರ್ಟೆಂಟು. ಅವರು ವಿಡಿಯೋ ಮಾಡ್ತಾ ಇರೋದ್ರಿಂದ ಲಕ್ಷಾಂತರ ರೂಪಾಯಿ ಅವ್ರು ದುಡಿತಾ ಇರ್ಬೋದು, ನಮಗೆ ಬರದೇ ಇರ್ಬೋದು, ಅದು ಸೆಕೆಂಡ್ರಿ. ಆದ್ರೆ ಇಲ್ಲಿ ಆಗ್ತಾ ಇರೋದು ರೈತನ ಕೆಲಸ ಬಿಟ್ಟರು, ಫ್ಯಾಮಿಲಿ ಪೂರ್ತಿ ಈಗ ವಿಡಿಯೋ ಮಾಡೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ. ಮುಂದೆ ಇದೇ ತರ ಅಲ್ಲಿ ಈಗ ಕ್ರಿಯೇಟ್ ಆಗಿರೋದು ಒಂದು ಮುಕ್ಕಾಲು ಲಕ್ಷ ಚಾನಲ್ಲು ಒಂದು ನಾಲ್ಕು ವರ್ಷದಲ್ಲಿ ಕ್ರಿಯೇಟ್ ಆಗಿರೋದು. ಇದೇ ರೀತಿ ಹೋದ್ರೆ ಎಲ್ಲ ವಿಡಿಯೋ ಮಾಡೋದ್ರಲ್ಲೇ ಬ್ಯುಸಿ ಆಗ್ತಾ ಇದ್ದಾರೆ. ಮುಂದೆ ಒಂದು ದಿನ ಅನ್ನ ಸಿಗೋದಿಲ್ಲ ಅಂತ ಪರಿಸ್ಥಿತಿ ಬರುತ್ತೆ. ಕಾರಣ ನಾವು ಇಂಥದ್ದನ್ನ ಪ್ರೋತ್ಸಾಹ ಮಾಡ್ತಾ ಇರೋದ್ರಿಂದ. ಇನ್ನು ಉಳಿದಿದ್ದು ನೀವು ಬಿಟ್ಟಿದ್ದು ಎಂತಕ್ಕೆ ಅಂದ್ರೆ, ಇದನ್ನೆಲ್ಲ ಪಾಪ ಅವರು ಕಷ್ಟ ಪಡ್ತಾ ಇದ್ದಾರೆ, ಕಷ್ಟ ಪಡ್ತಾ ಇದ್ರು, ಸಾಲ ಮಾಡ್ಕೊಂಡಿದ್ರು, ಏನೇನೋ ಅವರ ಕಷ್ಟಗಳು ಅವ್ರಿಗೆ ಇದ್ದಿದ್ದೆ, ಒಬ್ಬೊಬ್ರ ಕಷ್ಟ ಅವ್ರಿಗೆ ಇದ್ದಿದ್ದೆ. ಆದ್ರೆ ಇಲ್ಲ ಆಗ್ತಾ ಇರೋದು ಏನು, ಜನ ಅವರ ಕೆಲಸಗಳನ್ನ ಮರಿತಾ ಇದ್ದಾರೆ. ಆಹಾರ ಬೆಳೆಯೋ ಕೆಲಸ ಮರೆತರು, ರೀಲ್ಸ್ ಮಾಡೋದ್ರಲ್ಲಿ ಬ್ಯುಸಿ ಆದ್ರು. ಸೋಷಿಯಲ್ ಅಲ್ಲಿ ಇರುವಂತಹ ಪ್ರಾಬ್ಲಮ್ಗಳನ್ನ ಮರೆತರು, ರೀಲ್ಸ್ ಮಾಡೋದ್ರಲ್ಲಿ, ವಿಡಿಯೋ ಮಾಡೋದ್ರಲ್ಲಿ ಬ್ಯುಸಿ ಆದ್ರು. ಜನ ಒಟ್ಟಿನಲ್ಲಿ ಬೇರೆ ಬೇರೆ ವಿಷಯಗಳಲ್ಲಿ ಬ್ಯುಸಿಯಾಗಿ ಅವರ ದಿನನಿತ್ಯದ ಕೆಲಸಗಳನ್ನ ಮರಿತಾ ಇದ್ದಾರೆ. ಇಲ್ಲಿ ನೋಡ್ತಾ ಇದ್ರೆ ನನಗೇನೆ ಏನ್ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ. ನಿಜವಾಗ್ಲೂ ಮುಂದೆ ಒಂದು ದಿನ ಆಹಾರ ಅನ್ನೋದು ಸಿಗೋದಿಲ್ಲ ಅನ್ನೋ ಪರಿಸ್ಥಿತಿ ಬರುತ್ತೆ ಅನ್ನೋದು ಮಾತ್ರ ನಾವು ಅರ್ಥ ಮಾಡ್ಕೋಬೇಕು. ಯಾರನ್ನ ಪ್ರೋತ್ಸಾಹ ಮಾಡ್ತಾ ಇದ್ದೀವಿ, ಏನು ಮಾಡೋದಕ್ಕಾಗೋದಿಲ್ಲ. ಕೆಲವೊಂದು ಸಲ ನಮ್ಮ ಜನಕ್ಕೆ ಟೈಮ್ ಪಾಸ್ ಆಗ್ಬೇಕು, ಟೈಮ್ ಪಾಸ್ಗೋಸ್ಕರ ಈ ವಿಡಿಯೋಗಳನ್ನ ನೋಡ್ತೀವಿ, ಅವ್ರ ದುಡ್ಡಾಗ್ತದೆ. ಆದ್ರೆ ಆ ದುಡ್ಡಿನ ಆಸೆನಲ್ಲಿ ಅವರು ರೈತರು ಅನ್ನೋದನ್ನ ಮರಿತಾ ಇದ್ದಾರೆ ಅನ್ನೋ ವಿಷಯ ಮಾತ್ರ ಇಲ್ಲಿ ಇಂಪಾರ್ಟೆಂಟು. ಇನ್ನು ಉಳಿದಿದ್ದು ನಿಮಗೆ ಬಿಟ್ಟಿದ್ದು. ನಾನೇನು ಇದ್ರ ಬಗ್ಗೆ ಇಲ್ಲಿ ಕಮೆಂಟ್ ಮಾಡಿ ಆ ಚಾನಲ್ ಈ ಚಾನಲ್ ಅಂತ ಹೇಳ್ತಾ ಇಲ್ಲ, ಒಂದು ಎಕ್ಸಾಂಪಲ್ ತೋರಿಸಿದ್ದಷ್ಟೇ. ನಾರ್ತ್ ಕರ್ನಾಟಕದಲ್ಲಿ ನಾಲ್ಕು ವರ್ಷದಲ್ಲಿ ಒಂದು ಮುಕ್ಕಾಲು ಲಕ್ಷ ಚಾನಲ್ ಕ್ರಿಯೇಟ್ ಆಗಿದೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ಅಂತ. ಇನ್ನು ಉಳಿದಿದ್ದು ನಿಮಗೆ ಬಿಟ್ಟಿದ್ದು, ಯಾರನ್ನ ಪ್ರೋತ್ಸಾಹ ಕೊಡಬೇಕು ಬಿಡಬೇಕು ಅದು ಸೆಕೆಂಡ್ರಿ. ಆದರೆ ಒಳ್ಳೆ ವಿಷಯಕ್ಕೆ ಪ್ರೋತ್ಸಾಹ ಕೊಡಿ ಅಂತ ಅಷ್ಟೇ ಹೇಳ್ತೀನಿ. ಇಲ್ಲ ಅಂದ್ರೆ ಮುಂದೆ ಒಂದು ದಿನ ಇದು ಅದು ಅಂತ ಡಿಸೈಡ್ ಮಾಡೋದಕ್ಕೆ ಹೋಗ್ಬೇಡಿ.
ನಿಮ್ಮ ಸೊಸೈಟಿ ಲೈಫಲ್ಲಿ, ದಿನನಿತ್ಯದ ಲೈಫಲ್ಲಿ ಮುಂದೆ ತೊಂದರೆ ಆಗುವಂಥ ವಸ್ತುಗಳಿಗೆ, ಸರ್ಕಾರದ ವಿಷಯ ಆಗಿರ್ಬೋದು, ಟ್ಯಾಕ್ಸ್ ವಿಷಯ ಆಗಿರ್ಬೋದು, ಇನ್ನು ಆಹಾರದ ವಿಷಯ ಆಗಿರ್ಬೋದು, ಇಂಥದ್ದಕ್ಕೆ ಬೆಲೆ ಕೊಡಿ, ಇಂಥದ್ದಕ್ಕೆ ಹೋರಾಡಿ. ಇಲ್ಲ ಅಂದರೆ ಮುಂದೆ ಒಂದು ದಿನ ಪಶ್ಚಾತ್ತಾಪ ಪಡಬೇಕಾಗತ್ತೆ. ಅದಕ್ಕೆ ಯಾರೂ ಸಪೋರ್ಟ್ ಬರೋದಿಲ್ಲ. ಅಂಥ ಪರಿಸ್ಥಿತಿನ ಎದುರಿಸೋದಕ್ಕೆ ರೆಡಿಯಾಗಿ. U A E film example ಆಗಿದೆ. ಆ ಎಕ್ಸಾಂಪಲ್ ಇಟ್ಕೊಂಡು ಈಗಲಾದರೂ ಬದಲಾಗಿ.